ರಾಜಕೀಯ ನಾಯಕರು ವೈಯಕ್ತಿಕ ಪ್ರತಿಷ್ಠೆಗಾಗಿ, ರಾಜಕೀಯ ಲಾಭಕ್ಕಾಗಿ, ಅಧಿಕಾರದಾಸೆಗಾಗಿ ಧರಣಿ, ಪ್ರತಿಭಟನೆ, ಹೋರಾಟ, ಸತ್ಯಾಗ್ರಹ, ರ್ಯಾಲಿಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಹೊಂದಾಣಿಕೆಯಿಂದ ಪಾದಯಾತ್ರೆಯಲ್ಲೂ ಪಾಲಿಟಿಕ್ಸ್ ಇಣುಕ್ತಾ ಇದೆ. ಇಂತಹ ರಾಜಕಾರಣಿಗಳಿಂದ ನಾವು ಜನಪರ ಆಡಳಿತವನ್ನ, ನಾಡಪರ ನಿಲುವನ್ನ ನಿರೀಕ್ಷೆ ಮಾಡೋದು ಎಷ್ಟು ಸರಿ? ನಮಸ್ಕಾರ, ನಾನು ಸ್ವಪ್ನ. ಬೆಳಗಾವಿಯಲ್ಲಿ ಸುದ್ದಿ ಮಾಧ್ಯಮಗಳ ಮುಂದೆ ಮಾತಾಡಿದ BJP ನಾಯಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಅವರು, BJP JDS ಮೈತ್ರಿಕೂಟ ಮೂಡಾ ಹೋರಾಟ ಮಾಡ್ಲಿಕತ್ತಾರ, ಪಾದಯಾತ್ರೆಗೆ ಹೊಂಟಾರ, ಅದು ಡಿ ಕೆ ಶಿವಕುಮಾರ್ ಆದೇಶದಂತನ ವಿಜಯೇಂದ್ರ ಪಾದಯಾತ್ರೆ ಮಾಡ್ತದಾನ, ಅದು ಮುಖ್ಯಮಂತ್ರಿ ಕುರ್ಚಿಯಿಂದ ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ಲಾಕ, ಇದೆಲ್ಲ ಹೊಂದಾಣಿಕೆ ರಾಜಕಾರಣ ಐತಿ, ಅದ್ರೊಳಗ ನಾವು ಭಾಗವಹಿಸಾತಿಲ್ಲ. ನಾನು ರಮೇಶ್ ಕೂಡಿ ಕೂಡಲ ಸಂಗಮದಿಂದ ಬಳ್ಳಾರಿವರೆಗ ಪಾದಯಾತ್ರೆ ಮಾಡೋರದೀವಿ, ಅದಕ್ಕೆ ಹೈಕಮಾಂಡ್ ಅನುಮತಿನ ಕೇಳಿವಿ, ಇಷ್ಟರಲ್ಲೇ ದಿನಾಂಕ ಕೂಡ ತಿಳಿಸ್ತೀವಿ ಅಂತ ಹೇಳಿದ್ರು.
ಮೂಡ ಹೋರಾಟ ಮಾಡ್ತಾ ಇದ್ದಾರೆ ವಿಜೇಂದ್ರ. ಮೂಡ ಹೋರಾಟ ಸಿದ್ದರಾಮಯ್ಯನವರು ಇಳಿಸಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಕ್ ಮಾಡ್ಲಕತ್ತಾರ ಅನ್ನೋದು ಬಹಿರಂಗ ಪಡಿಸ್ಬೇಕು. ಡಿ ಕೆ ಶಿವಕುಮಾರ್ ಆದೇಶದಂತೆ ವಿಜಯೇಂದ್ರ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಆದ್ರೆ ಸಿದ್ದರಾಮಯ್ಯ ಇಳಿಸ್ಲಿಕ್ಕೆ.
ಇದು ಸ್ಪಷ್ಟವಾಗಿ BJP ಯೊಳಗಿನ ಬೇಗುದಿ ಬಿಚ್ಚಿಡೋ ಹೊಂದಾಣಿಕೆ ರಾಜಕಾರಣವನ್ನ ಬಯಲುಗೊಳಿಸೋ ವಿದ್ಯಮಾನ, ರಾಜಕೀಯ ಹೋರಾಟಗಳ ಅಸಲಿಯತ್ತನ್ನ ಬೆತ್ತಲೆಗೊಳಿಸೋ ಬೆಳವಣಿಗೆ. ಅಂದ್ರೆ BJP ಯ ಪಾದಯಾತ್ರೆ ರಾಜಕೀಯ ಪ್ರೇರಿತ ಅನ್ನೋದನ್ನ BJP ನಾಯಕರ ಬಹಿರಂಗಪಡಿಸ್ತಾ ಇದ್ದಾರೆ. Congress ಪಕ್ಷದೊಳಗಿನ ಕುರ್ಚಿ ಕಿತ್ತಾಟದ ಫಲವಾಗಿ Congress ನಾಯಕರ ಅನುಕೂಲಕ್ಕೆ ತಕ್ಕಂತೆ BJP ನಾಯಕರು ಪ್ರತಿಭಟನೆ, ಹೋರಾಟ, ಪಾದಯಾತ್ರೆಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತಲ್ವಾ? ವಿಪರ್ಯಾಸ ಏನಂದ್ರೆ, ವಿರೋಧ ಪಕ್ಷಗಳಾದ BJP JDS ಮೈತ್ರಿಕೂಟ ಪಾದಯಾತ್ರೆಯನ್ನ ನಾಡಿನ ಪರವಾಗಿ ಮಾಡ್ತಾ ಇರೋ ಹೋರಾಟ ಅಂತ ಹೇಳ್ತಾ ಇದೆ. ಮೂಡ ಮತ್ತು ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಹಗರಣಗಳನ್ನ, Congress ಸರ್ಕಾರದ ಭ್ರಷ್ಟಾಚಾರವನ್ನ ಬಯಲುಗೊಳಿಸೋದಕ್ಕೆ ಮಾಡ್ತಾ ಇರೋ ಜನಜಾಗೃತಿ ಯಾತ್ರೆ ಅಂತ ಸಾರ್ತಾ ಇದೆ. ಮೈಸೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡೋ ಮೂಲಕ Congress ಸರ್ಕಾರದ ದುರಾಡಳಿತವನ್ನ ರಾಜ್ಯದ ಜನತೆಯ ಮುಂದಿಡೋದಕ್ಕೆ ಅಂತ ಹೇಳ್ತಾ ಇದೆ. ಅದಕ್ಕೆ ಬೇಕಾದ ಮಾತಿನ ಸಮರಕ್ಕೂ ಕೂಡ ಸಿದ್ಧ ಆಗಿದೆ. ಸುದ್ದಿ ಮಾಧ್ಯಮಗಳಿಂದ ಸಾಕಷ್ಟು ಪ್ರಚಾರವನ್ನು ಕೂಡ ಪಡಿತಾ ಇದೆ. ಒಂದು ವಿರೋಧ ಪಕ್ಷ ಆಗಿ BJP ಮಾಡ್ತಾ ಇರೋದು ಸರಿ. ಆಡಳಿತಾರೂಢ Congress ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದ್ರೆ ಅದನ್ನ ಖಂಡಿಸಿ ದಾಖಲೆಗಳ ಮೂಲಕ ಹೊರಗೆಳೆದು ಜನರ ಮುಂದಿಡೋದು ಅದ್ರ ಕರ್ತವ್ಯ. ಯಾಕಂದ್ರೆ BJP ಸರ್ಕಾರದ ನಲವತ್ತು ಪರ್ಸೆಂಟ್ ಕಮಿಷನ್ ಕೂಗೆಬ್ಬಿಸೇನೆ ತಾನೆ ಅದರ ಅಧಿಕಾರದಿಂದ ಅದನ್ನ ಕೆಳಗಿಳಿಸಿರೋದು. ಅಧಿಕಾರಕ್ಕಾಗೇನೆ ಬಂದ Congress ಸರ್ಕಾರ ಕೂಡ ಅದೇ ಹಾದಿಯಲ್ಲಿ ಇದೆ ಅಂದ್ರೆ ಅದು ರಾಜ್ಯದ ಮತದಾರರಿಗೆ ಮಾಡಿದ ಮೋಸ ಅಂತಾನೆ ಭಾವಿಸ್ಬೇಕು.
ಆದ್ರೆ ಆಡಳಿತಾರೂಢ Congress ಸರ್ಕಾರದ ಹಗರಣಗಳನ್ನ ಜನರ ಮುಂದಿಡಬೇಕಾದ ವಿರೋಧ ಪಕ್ಷಗಳಾದ BJP ಮತ್ತು JDS ಮೈತ್ರಿಕೂಟದ ನಾಯಕರಲ್ಲೇನೆ ಒಗ್ಗಟ್ಟು ಇಲ್ಲದೆ ಇರೋದು ಎದ್ದು ಕಾಣ್ತಾ ಇದೆ. ರಾಜ್ಯ Congress ಸರ್ಕಾರವನ್ನ ಹನಿಯೋದು BJP ಯ ದಿಲ್ಲಿ ನಾಯಕರ ಬಯಕೆ ಆಗಿದ್ರು ಅದಕ್ಕೆ ಬೇಷರತ್ ಬೆಂಬಲ ವ್ಯಕ್ತ ಆಗೋದು JDS ಕಡೆಯಿಂದ ಮಾತ್ರ. ಅದು ವೈಯಕ್ತಿಕ ನೆಲೆಯದ್ದಾಗಿರಬಹುದು, ಕೊಡೋಕೊಳ್ಳೋ ವ್ಯವಹಾರ ಆಗಿರ್ಬೋದು. JDS ವರಿಷ್ಠ ಎಚ್ ಡಿ ದೇವೇಗೌಡ ಮತ್ತು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು Congress ಸರ್ಕಾರದ ವಿರುದ್ಧ ತೊಡೆತಟ್ಟಿ ನಿಂತಿರೋದು ಅವರ ಹಲವು ರಾಜಕೀಯ ನಡೆಗಳಿಂದ ವ್ಯಕ್ತ ಆಗುತ್ತೆ. ಅದೇ ಮಾತುಗಳನ್ನ BJP ನಾಯಕರ ಬಗ್ಗೆ ಹೇಳೋದಕ್ಕೆ ಆಗುದಿಲ್ಲ. ಯಾಕಂದ್ರೆ BJP ನಾಯಕರಾದ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಇತ್ತೀಚೆಗೆ ಪೋಕ್ಸೋ ಕಾಯ್ದೆಯಡಿ ಬಂಧನದಿಂದ ಬಚಾವಾಗಿದ್ದಾರೆ. ಅದಕ್ಕೆ ಕಾರಣ Congress ಸಿನ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರೊಂದಿಗಿನ ಸ್ನೇಹ ಮತ್ತು ಹೊಂದಾಣಿಕೆ ಅನ್ನೋದನ್ನ BJP ನಾಯಕರೇ ಬಹಿರಂಗನ ಪಡಿಸ್ತಾ ಇದ್ದಾರೆ. ಇದಕ್ಕೆ ಪೂರಕ ಆಗಿ ಇತ್ತೀಚೆಗೆ BJP ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ BJP ನಾಯಕರು Congress ಒಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಹಾಳು ಮಾಡಿದ್ರು, ಚುನಾವಣೆ ಸೋಲಿಗೆ ಬೊಮ್ಮಾಯಿ ಆಗ್ಲಿ ಮೋದಿ ಆಗ್ಲಿ ಕಾರಣ ಅಲ್ಲ, ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಕಾರಣ ಅಂದಿರೋದು ರಾಜಕೀಯ ಒಳಸುಳಿಗಳನ್ನ ಬಿಚ್ಚಿಟ್ಟಿದೆ. BJP ಯಲ್ಲಿದ್ದು BJP ಯ ಮೈಸೂರು ಬೆಂಗಳೂರು ಪಾದಯಾತ್ರೆಗೆ ಪರ್ಯಾಯ ಪಾದಯಾತ್ರೆ ಬಗ್ಗೆ ಮಾತನಾಡ್ತಾ ಇರೋ ಬಸವನಗೌಡ ಪಾಟೀಲ್ ಯತ್ನಾಳರಿಗೆ BJP ಯ ಅಪ್ಪ ಮಗನ ರಾಜಕಾರಣದ ಬಗ್ಗೆ ಅಸಮಾಧಾನ ಇದೆ. ಅವರ ಭ್ರಷ್ಟಾಚಾರವನ್ನ ವಿರೋಧ ಮಾಡಿದ್ರಿಂದ ಆದ ರಾಜಕೀಯ ಹಿನ್ನಡೆ ಬಗ್ಗೆ ಬೇಸರ ಇದೆ. ಹಾಗೇನೆ ಮತ್ತೊಬ್ಬ BJP ನಾಯಕ ರಮೇಶ್ ಜಾರಕಿಹೊಳಿ ಅವರಿಗೆ Congress ಸಿನ ಡಿ ಕೆ ಶಿವಕುಮಾರ್ ಬಗ್ಗೆ ಸಿಟ್ಟಿದೆ. ಹೋದಲ್ಲಿ ಬಂದಲ್ಲಿ ಅವರನ್ನ ಸಿ ಡಿ ಶಿವ ಅಂತ ಸಂಬೋಧಿಸೋದು ಸಾಮಾನ್ಯ ಆಗಿದೆ. ಈಗ ಈ ಸಿಟ್ಟು, ಬೇಸರ ಮತ್ತು ಅಸಮಾಧಾನ ಒಂದಾಗಿ ಮತ್ತೊಂದು ಪಾದಯಾತ್ರೆಯ ಮೂಲಕ ಬಹಿರಂಗ ಆಗಿದೆ. ಆ ಮೂಲಕ BJP ಯ ಬಣ್ಣನೂ ಬಯಲಾಗಿದೆ. ಹೀಗಾಗಿ ರಾಜಕೀಯ ನಾಯಕರ ವೈಯಕ್ತಿಕ ಪ್ರತಿಷ್ಠೆಗಾಗಿ, ರಾಜಕೀಯ ಲಾಭಕ್ಕಾಗಿ, ಅಧಿಕಾರ ದಾಸೆಗಾಗಿ ಧರಣಿ, ಪ್ರತಿಭಟನೆ, ಹೋರಾಟ, ಸತ್ಯಾಗ್ರಹ, ರ್ಯಾಲಿಗಳು ಅನ್ನೋದು ವೇದ್ಯ ಆಗ್ತಾ ಇದೆ. ಹೊಂದಾಣಿಕೆಯಿಂದ ಪಾದಯಾತ್ರೆಯಲ್ಲೂ ಪಾಲಿಟಿಕ್ಸ್ ಇಣುಕ್ತಾ ಇದೆ. ಇಂತಹ ರಾಜಕಾರಣದಿಂದ ನಾವು ಜನಪರ ಆಡಳಿತವನ್ನ, ನಾಡಪರ ನಿಲುವನ್ನ ನಿರೀಕ್ಷೆ ಮಾಡೋದು ಎಷ್ಟು ಸರಿ? ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.